Oh no.
No. Already ಕೈಯೆಲ್ಲ ಗಾಯ ಆಗಿದೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಮಾಡಿ.
Bowers Mansion Road.
ಇದೆ, ಎಲ್ಲೆಲ್ಲಿ ಬೀಳ್ತೀವಿ, ಎಷ್ಟು ಸಲ ಬೀಳ್ತೀವಿ ಅಂತ ಗೊತ್ತಿಲ್ಲ. ನೀವೇನಾದರೂ ಈ ಥರ ಮೌಂಟೇನ್, ವೈಟ್ ಮೌಂಟೇನ್ ಹತ್ಬೇಕಂದ್ರೆ ಈ ಐಸ್ ಇದೆಯಲ್ಲ, ಇದನ್ನ ಹಿಂಗೆ ಕ್ರ್ಯಾಕ್ ಮಾಡಿ ಸ್ವಲ್ಪ. ಸೊ ನಿಲ್ಲೋದಕ್ಕೆ ಸ್ವಲ್ಪ ಗ್ರಿಪ್ ಸಿಗುತ್ತೆ. This is my technique.
ಅಯ್ಯೋ, ಇವಾಗ ಬೀಳ್ತಾ ನೋಡಿ, ಇಷ್ಟೆಲ್ಲ ಮಾತಾಡಿದ್ವಿ, ವಿಡಿಯೋ ಬಂತು.
ಹಿಮಗಳ ಮಧ್ಯೆ ಫ್ರೀಸ್ ಆಗಿ ಹೋಗ್ತಾಯಿತ್ತು, ಐಸ್ ಆಗಿ ಕನ್ವರ್ಟ್ ಆಗ್ತಾಯಿತ್ತು ಅದು. ಸೊ ಅದು ನೋಡೋದಕ್ಕೆ ಖುಷಿ ಆಗ್ತಿತ್ತು, ಸಖತ್ತಾಗಿತ್ತು. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ಎಲ್ರಿಗೂ ತುಂಬಾ thanks. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗಾದರೆ ಮತ್ತೆ ಆಗ್ತಾಳ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಚೈತ್ರ, ನಾನಿರೋದು ಅಮೇರಿಕಾದ ಕ್ಯಾಲಿಫೋರ್ನಿಯಾದಲ್ಲಿ. ಮೂವಿನಲ್ಲಿರೋ ಯಾವ್ದಾದ್ರು ಕ್ಲಿಪ್ ತೋರಿಸ್ತಿದ್ದೀನಿ ಅಂತ ಅಂದ್ಕೊಂಡ್ರಾ? ಇಲ್ಲ ಇಲ್ಲ, ಇದು ಲೇಕ್ ತಾವೋ ಅಂತ. ಸೊ ಲೇಕ್ ತಾವೋದ ಎರಡನೇ ದಿನದ ವಿಡಿಯೋ ಇದು. ಸೊ ನೀವು ನೋಡ್ತಾ ಇರ್ಬೋದು, ನಮ್ಮ ಸುತ್ತ ಒಂದು ಕಡೆ ಕಂಪ್ಲೀಟ್ ಮರುಭೂಮಿ ಆದರೆ ಇನ್ನೊಂದು ಕಡೆ ಹಿಮ ತುಂಬಿದ ಪರ್ವತಗಳು. ಸೊ ಇವತ್ತು ನಾನು ನಿಮ್ಮನ್ನೆಲ್ಲ ಆ ಹಿಮ ತುಂಬಿದ ಪರ್ವತಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾವೆಲ್ಲಿ ಪಾರ್ಕ್ ಮಾಡ್ತಾ ಇದೀವಿ ನೋಡಿ. ನಾವು ಹಾಗೆ ಆನ್ the way ಹೋಗಬೇಕಾದ್ರೆ ನಮಗೆ ಒಂದು ಲೇಕ್ ಕಾಣಿಸ್ತು. ಲೇಕ್ ಅಂತೂ ಭಾಳ ಚೆನ್ನಾಗಿತ್ತು ಆ್ಯಂಡ್ ಪಿಕ್ಚರ್ ತೊಗೊಳೋದಕ್ಕಂತೂ ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಈ ಥರ ಚಾನ್ಸ್ ಸಿಕ್ಕಿದಾಗ ಯಾರು ಬಿಡ್ತಾರೆ ಅಲ್ವಾ? ಸೊ ಅದಕ್ಕೆ ಈ ಲೇಕ್ನ ನೋಡಿಕೊಂಡು ಇಲ್ಲಿ ಸ್ವಲ್ಪ ವಿಡಿಯೋಸ್ನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವತ್ತು ನಾವು ನೆವಾಡ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನೆವಾಡದಲ್ಲಿದ್ದೀವಿ. ಸೊ ಇಲ್ಲಿ ಒಂದು ಲೇಕ್ ನೋಡೋದಕ್ಕೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ, ಲುಕ್ ಅಟ್ this. ಬನ್ನಿ, ಕಂಪ್ಲೀಟ್ ವ್ಯೂ ತೋರಿಸ್ತೀನಿ ಹೆಂಗಿದೆ ಅಂತ. ಫೋಟೋಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಶೂಟ್ಸ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸು. ಬನ್ನಿ ಹೋಗೋಣ. ಫುಲ್ಲು ಗಡ ಗಡ ಅನ್ನಿಸ್ತಾ ಇದೆ. ಇದು ವೆಕೇಷನ್ ಸ್ಪಾಟ್ ಅನ್ನೋದಕ್ಕಿಂತ ಒಂದು ಡ್ರೈವ್ ಮಾಡೋದಕ್ಕೆ ಒಂದು ಒಳ್ಳೆ ರೋಡ್ ಅಂತಲೇ ಅನ್ಬೋದು. ಪರ್ವತಗಳನ್ನ ನೋಡಿಕೊಂಡು ನಾವು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ರೆ ತುಂಬಾ ಮಜವಾಗಿತ್ತು. ಸೊ ನಾವು $5 ಆಯಿತು. ಸೊ $5 ಕೊಟ್ಬಿಟ್ಟು ನಾವು ಟಿಕೆಟ್ನ ತೊಗೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಒಂದು ಸ್ಮಾಲ್ ಕ್ಲಿಪ್ ಹಾಕಿದ್ದೀನಿ, ಸುತ್ತಮುತ್ತ ನೋಡೋಕ್ಕೆ ಹೇಗಿದೆ ಅಂತ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ.
Bowers Mansion Road.
ನಾವು ಹೋಗ್ತಾ ಇರೋ ಡೆಸ್ಟಿನೇಷನ್ಗಿಂತ ನಾವು ಹೋಗ್ತಾ ಇದ್ದಿದ್ದ ಜರ್ನಿ ಏನಿದೆಯಲ್ಲ ಅದು ತುಂಬಾ ಚೆನ್ನಾಗಿತ್ತು ಮತ್ತು ತುಂಬ ಖುಷಿ ಕೊಡ್ತಾಯಿತ್ತು. ಸುತ್ತ ಹಿಮ ತುಂಬಿದ ಪರ್ವತಗಳು, ಅದ್ರ ಜೊತೆ ಕಂಪ್ಲೀಟ್ ವೈಟ್ ವೈಟ್, ಎಲ್ಲೇ ನೋಡಿದ್ರು ವೈಟ್ ವೈಟ್ ಕಾಣಿಸ್ತಾ ಇತ್ತು. ಸೊ ನನಗಂತೂ ಫಸ್ಟ್ ಟೈಮ್ ಇದು ಎಕ್ಸ್ಪೀರಿಯೆನ್ಸು, ನನಗಂತೂ ಭಾಳನೇ ಖುಷಿ ಆಯಿತು ಈ ಡ್ರೈವ್. ಯಾವ ಜಾಗಕ್ಕೆ ಬಂದರೆ ಏನು, ನಮ್ಮ ಹೊಟ್ಟೆ ತಾಳ ಹಾಕೋದಂತೂ ಬಿಡೋದಿಲ್ಲ. ಸೊ ಅಲ್ಲೇ ಇದ್ದಂಥ ಮೆಕ್ಸಿಕನ್ ಶಾಪ್ಗೆ ಹೋಗಿ ಟ್ಯಾಕೋಸ್ನ ತೊಗೊಂಡ್ವಿ ಮತ್ತು ರೋಲ್ ಕೂಡ ತೊಗೊಂಡ್ವಿ. ರೋಲ್ ಎಷ್ಟು ಕೆಟ್ಟದಾಗಿತ್ತು ಅಂತ ಅಂದರೆ ಚೇತನಿಗೆ ತುಂಬ ಇಷ್ಟ, I am sorry but yeah ತುಂಬ ಕೆಟ್ಟದಾಗಿತ್ತು. ಯಾಕಂದರೆ ಚಪಾತಿ ಜೊತೆಗೆ ರೈಸ್ ಹಾಕ್ಬಿಟ್ಟು ರೋಲ್ ಮಾಡಿಕೊಡ್ತಾರೆ, ನನಗಂತೂ ಒಂಚೂರು ಇಷ್ಟ ಆಗಲಿಲ್ಲ ಅದು. But for him it's favourite. ನಾನು ಟ್ಯಾಕೋಸ್ ತೊಗೊಂಡು ಟ್ಯಾಕೋಸ್ ತಿಂದ್ಬಿಟ್ಟು ನಾವು ಹೊರಟ್ವಿ. ಮತ್ತು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಹೋಟೆಲ್ ಮುಂದೆ. ಅಷ್ಟೊತ್ತಿಂದ ಹಿಮ ತುಂಬಿದ ಪರ್ವತ ತೋರಿಸ್ತೀನಿ ತೋರಿಸ್ತೀನಿ ಅಂತಿದ್ದೆ. ದೂರದಿಂದ ಡ್ರೈವ್ ಮಾಡ್ಬೇಕಾದ್ರೆ ನೀವು ನೋಡಿದ್ರಿ ಅಲ್ವಾ, ಅದೇ ಪರ್ವತದ ಹತ್ರ ಹೋಗ್ತಾ ಇದ್ದೀವಿ. ಸೊ ಹಾಗೆ ಹೋಗ್ತಾ ತುಂಬ ಸ್ಪಾಟ್ಗಳು ಚೆನ್ನಾಗಿ ಕಾಣಿಸ್ತಿತ್ತು, ಅದ್ರ ಜೊತೆಗೆ ಲೇಕ್ ವ್ಯೂ ಕೂಡ ಇತ್ತು ಅಂತ ಅಂದ್ಬಿಟ್ಟು. ಸೊ ತುಂಬ ಸ್ಪಾಟ್ಸಲ್ಲಿ ನಾವು ನಿಂತು ಫೋಟೋ ಮತ್ತು ವಿಡಿಯೋಸ್ನ ತೊಗೊಂಡ್ವಿ ಮತ್ತು ಆ ಸ್ಪಾಟ್ನ ಎಂಜಾಯ್ ಕೂಡ ಮಾಡಿದ್ವಿ. ಬಟ್ ಕಾರಿಂದ ಇಳಿಯೋದಕ್ಕಂತೂ ಯಪ್ಪ ಭಗವಂತ ತುಂಬಾ ಕಷ್ಟ ಆಯಿತು. ನಾನು ಹೇಳ್ದೆ ಸ್ವೆಟರ್ ಹಾಕೋದು ಪೋಸ್ ಕೊಟ್ಕೊಂಡು ಯಾರೋ ಬಂದರು. ಇವಾಗ ನೋಡಿ ಕೈಯೆಲ್ಲ ನಡುಗ್ತಾ ಇದೆ, ವಿಡಿಯೋ ಮಾಡೋಕ್ಕೂ ಆಗ್ತಿಲ್ಲ. ಡೌನ್ ನೋಡಿ. ನಾವಿಬ್ಬರು ಪ್ರಿಪೇರ್ ಆಗಿಬಿಟ್ಟು ನಮ್ಮ ಡೆಸ್ಟಿನೇಷನ್ ಸ್ಪಾಟ್ ಆದಂತಹ ಹಿಮಗಳ ಪರ್ವತ, ಸೊ ಅದನ್ನು ಹತ್ತೋದಕ್ಕೆ ಅಂದರೆ ಟ್ರೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನು.
Hi.
So we are starting our journey ನಾವು. ಫುಲ್ ಹೈಸ್ ಇದೆ, ಎಲ್ಲೆಲ್ಲಿ ಬೀಳ್ತೀವಿ ಎಷ್ಟು ಸಲ ಬೀಳ್ತೀವಿ ಅಂತ ಗೊತ್ತಿಲ್ಲ. ತೋರಿಸ್ತೀನಿ ಇರಿ ಎಂಟ್ರಿ ಹೇಗಿದೆ ಅಂತ. Come in that way, that way from there
Come from that side.
it fall.
It's a bit slippery, that's all. You can come. It's a bit slippery, that's all.
ಹೇ ಮಕ್ಕಳಿದಾವೆ ಬಿದ್ದರೆ ಅಪ್ಪ ಏನು ಲೀಡಿಂಗ್ ಇದೆ.
ಮಜಾ ಬರುತ್ತೆ ಅವ್ರಿಗೆ, ಅದೇ ಬಿಡು.
ಹ್ಞೂ
ಹಾಂ,
Take one stick.
Stick.
Yeah,
Oh, are you done with the stick? Can I have the stick?
thank you.
Thank you.
What about you? Thank you.
How's the falls? Did you see the fall? Yeah.
This is small for us.
ಇಟ್ಟಿಟ್ಟಿದ್ದಾರೆ ಅವ್ರಿಗೆ. ಹಾಂ,
ಅಬ್ಬಾ, ಅಯ್ಯೋ ನಂಗಂತೂ ಗೊತ್ತಿಲ್ಲ. ಬೇಬಿ ಇಲ್ಲೋಡಿ, ಇಲ್ಲೇನೋ ಇದೆ.
ಎಲ್ಲಿ?
Is this a way or how?
ಇಲ್ಲ ಬಾಲಿ ಬಾ, ಜನ ಯಾವ ಕಡೆ ಇದ್ದಾರೆ?
ನಂಗಂತೂ ಗೊತ್ತಿಲ್ಲ, ಅದಕ್ಕೆ ಸಲ ಬೀಳ್ತೀವಿ. ಹೂ ಹೂ ಹೂ,
ಯಾ,
ಸುಳ್ಳು ಹೇಳ್ಬೇಡ. How do you know it's bear poop?
ಇದು ನೋಡಿ, ಬಿಯರ್ ಪೂಪ್.
ಯಾವ ಇವು ಇವೆಲ್ಲ?
ಬಾ.
ಹೇ ನಿಜ ಅಲ್ಲ, ಇವ ನಾನು ನಂಬ್ತೀನಿ ಅಂತ ಯಾವಾಗಲೂ ಸುಳ್ಳು ಹೇಳ್ತಿರ್ತಾನೆ. ಬೇಬ್ ನಂದೊಂದು ಮಾಡು ಬೇಬ್, ನಾನೇ ಯೂಟ್ಯೂಬರು.
ಯೂಟ್ಯೂಬರು.
ಹುಷಾರಾಗಿ ಹೋಗ್ಬೇಕು, ನೀನು ಹುಷಾರು. ಐಸ್ ಮೇಲೆ ನಡೆದ್ರೆ ಹೆಂಗಿರುತ್ತೆ ಗೊತ್ತಾ? ಬಿದ್ರಂತೂ ಇನ್ನೂ ಮಸ್ತಾಗಿರುತ್ತೆ. ಬೇಗ ಬೇಗ, ತುಂಬ ಸ್ಲಿಪ್ಪರ್ ಇದೆ.
ಹಾಂ.
Come in this way.
Who.
That's what I said. Stop ಮಾಡು.
ವಾವ್.
ನೀನ್ ಮೇಲೆ ಹೋಗ್ಬಿಡು. ಅಲ್ಲೋಡಿ ಅಲ್ಲಿ ಬೇಗ, ಅಲ್ಲಿ ತೋರಿಸು ವ್ಯೂ.
ಟ್ರೆಕ್ಕಿಂಗ್ ಏನೋ ಸ್ಟಾರ್ಟ್ ಮಾಡಿದ್ವಿ. ದೇವರಾಣೆಗೂ ಇಷ್ಟು ಭಯಾನಕವಾಗಿ, ಇಷ್ಟು ಹಾರಿಬಲ್ ಆಗಿ, ಇಷ್ಟು ಕೆಟ್ಟದಾಗಿರುತ್ತೆ ಅಂತ ಮಾತ್ರ ನಾನು ಅಂದ್ಕೊಂಡಿರಲಿಲ್ಲ. ಸ್ಟಾರ್ಟಿಂಗ್ ಎಂಟರ್ ಆಗ್ತಿದ್ದಾಗೆ ನಾನು ಎಡ್ಗಾಯಿ ಆಗ್ತೆ. ಅದೆಷ್ಟು ಸಲ ಬಿದ್ದಿದ್ದೀನಂತ ನನಗೆ ಹೇಳೋಕ್ಕೆ
ವಾಕ್ ಮಾಡಿ
ಇದು ನೋಡಿ ಐಸ್ ಹೆಂಗಿದೆ ಅಂತ.
ಕೌಂಟ್ಲೆಸ್ ಅಂತಲೇ ಹೇಳ್ಬೋದು.
ಮೇಲ್ಗಡೆಯಿಂದ ನಾನು.
ನಿಜವಾಗ್ಲೂ ಬಿದ್ದರೆ ಮಾತ್ರ ಅಲ್ಲಿಂದ ಬೀಳ್ತೀವಿ. ನೀನು ಹೋಗ್ಬೇಡ ಹಂಗೆ.
ಬೀಳೋದೊಂದು ಕಡೆ ಆದರೆ ನನ್ನನ್ನು ರೇಗ್ಸೋಕ್ಕೆ ಎದುರಿಸೋಕ್ಕೆ ಅಂತಲೇ ಚೇತನ್ ಹುಟ್ಬಿಟ್ಟಿದ್ದಾರೆ ಅನಿಸುತ್ತೆ. ಎಲ್ಲಿ ನೋಡಿದ್ರು ಬಿಯರ್ ಬಂತು, ಕರಡಿ ಬಂತು, ಹಾವು ಬಂತು ಅಂತ ಎದುರಿಸಿ ಎದುರಿಸಿ ಇನ್ನೂ ಚೆನ್ನಾಗಿ ಭಯಪಡಿಸಿದ್ರು.
Right?
Yeah. Oh no.
No?
No.
ಈಗ falls is this.
Horse is but 근데 안 보이잖아요. But you cannot see.
Did you see the falls? Waterfalls?
No water on there.
Oh, no water.
Yeah.
Okay.
Okay, what is it then?
Just some bridge?
Just tree and yeah.
Okay.
Oh, okay, let's see.
Yeah, view.
Lake is on that side then.
ಅಷ್ಟು ದೂರ ಕಷ್ಟಪಟ್ಟು ಹತ್ಕೊಂಡು ಬಂದಮೇಲೆ ಇವ್ರು ಯಾರೋ ಹೇಳಿದ್ರು ನಮಗೆ ಅಲ್ಲಿ ಫಾಲ್ಸೇ ಇಲ್ಲ ಅಂತ. ನನಗಂತೂ ಫುಲ್ ಶಾಕ್ ಆಯಿತು. ಅಯ್ಯೋ, ಇಷ್ಟು ದೂರ ಬಂದುಬಿಟ್ಟಿದ್ದೀವಲ್ಲ, ಇನ್ನು ಮುಂದೆ ಏನಿದೆ ಹೋಗ್ಲಿ ನೋಡೋಣ ಅಂತ ಹೋದ್ವಿ. ಬನ್ನಿ, ಏನೇನೆಲ್ಲ ಹೊಸದಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ ತೋರಿಸ್ತೀನಿ.
ಅವಳು ಯಾಕೆ ಹಂಗೋದ್ಲು? ಬೇಕಂತ ಹೋದ್ಲೇನ?
ನಂಗಂತೂ ಸಖತ್ ಅಳು ಬಂತು ಸೀರಿಯಸ್ಲಿ. ಆ ಚಳಿನಲ್ಲಿ ಆ ಹಿಮದ ಪರ್ವತ, ಈಗ ವಾಪಸ್ ಹೋಗಬೇಕು ಅಂದ್ರೂ ಕಷ್ಟ, ಮೇಲೆ ಹೋಗಬೇಕು ಅಂದ್ರೂ ಕಷ್ಟ. ಅದ್ರ ಜೊತೆಗೆ ನಮ್ಮ ಮುಂದೆನೇ ಎಷ್ಟೊಂದು ಜನ ದಬಾಕೊಂಡ್ರು ಅಂದರೆ ಯಪ್ಪ, ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಜನ ಬಿದ್ದರು.
ನೀವೇನಾದರೂ ಈ ಥರ ಮೌಂಟೇನ್, ವೈಟ್ ಮೌಂಟೇನ್ ಎತ್ತಬೇಕಂದ್ರೆ ಈ ಐಸ್ ಇದೆಯಲ್ಲ, ಇದನ್ನ ಹಿಂಗೆ ಕ್ರ್ಯಾಕ್ ಮಾಡಿ ಸ್ವಲ್ಪ, ಸೊ ನಿಲ್ಲೋದಕ್ಕೆ ಸ್ವಲ್ಪ ಗ್ರಿಪ್ ಸಿಗುತ್ತೆ. This is my technique.
ಅಯ್ಯೋ, ಇವಾಗ ಬೀಳ್ತಾಳೆ ನೋಡಿ. ಇಷ್ಟೆಲ್ಲ ಮಾತಾಡಿದ್ಲು, ಇವಾಗ ಹೆಂಗೆ ಬೀಳ್ತಾಳೆ ನೋಡಿ.
No, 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 I don't want fall.
ಅಲ್ಲಿ ಕಾರ್ನರಿಗೆ ಹೋಗು, ಕಾರ್ನರಿಗೆ ಕಾಲಿಡು. ಹಾಂ, ಅಲ್ಲೆಲ್ಲ ನಡಿ ಸಾಕು.
ನೀನು ವಿಡಿಯೋ ಸ್ಟಾಪ್ ಮಾಡು. ಬಾ ನೀನು, ನೀನು ಹುಷಾರಪ್ಪ, ನಂಗೆ ಭಯ ಆಗುತ್ತೆ.
<laughs> No, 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 no.
ಓ, ಬಂತು ಬಂತು, ವಿಡಿಯೋ ಬಂತು.
ಚೀಚ್
<laughs> ಬಿದ್ಲು ನೋಡಿ, ಹೇಳಿಲ್ಲ ನಿಮಗೆ.
ಗ್ರಿಪ್ ಮೂಗು ಹೊಡ್ಕತ್ತು.
ಬೇವಲ್ ಹಾವು.
ಸ್ಟಾಪ್ ಮಾಡ್ಲೇ ಯಪ್ಪ, ವಿಡಿಯೋ ಮಾಡ್ಬೇಡ.
ಹಾಂ ಹಾಂ
ಮುಳ್ಳಿದಾವ, ಪ್ಲೀಸ್ ನೀನು ಸ್ಟಾಪ್ ಮಾಡಿ ವಿಡಿಯೋ ಮಾಡೋ.
ಹಾಂ, ಮುಳ್ಳಿದೆ ಇಲ್ಲಿ
ಇಲ್ಲಿ ಪಕ್ಕ ಬೀಳ್ತೀಯ ನೀನು, ಹುಷಾರಾಗ್ ಬಾ.
ಕಾರ್ನರಲ್ಲಿಡು. ಲೇಸ್ ಬೇರೆ ಉಚ್ಕೊಂಡಿದೆ, ಲೇಸ್ ಬೇರೆ ಉಚ್ಕೊಂಡಿದೆ ಮಾರೆ.
You stop the video.
ಅಯ್ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ಕಲರ್ ಹೆಂಗಾಗಿದೆ, ಬಿದ್ದಿ ಬಿದ್ದಿ.
ಫೈನಲಿ ಚೇತನ್ ಡ್ರೀಮ್ ಅಂತೂ ಕಂಪ್ಲೀಟ್ ಆಯಿತು. ಯಾಕಂದರೆ ಅವರು ನಾನು ಬೀಳೋದನ್ನ ವಿಡಿಯೋ ಮಾಡಬೇಕಂತ ಎಷ್ಟೊಂದು ಸಲ ಕಾಯ್ತಾಯಿದ್ರು, ಬಟ್ ಅನ್ಫಾರ್ಚುನೇಟ್ಲಿ ಆಗಿರಲಿಲ್ಲ. ಫೈನಲಿ ಅವ್ರು ವಿಡಿಯೋ ಮಾಡಬೇಕಾದ್ರೆ ದಬಾಕೊಂಡಿದ್ದೀನಿ ನಾನು. ಸಖತ್ ಅಂದರೆ ಸಖತ್ ಏಟಾಯಿತು, ಕೈಯೆಲ್ಲ ತರ್ಚ್ಕೋತ ಆ್ಯಕ್ಚುಲಿ.
White bear ಇದೆ ಇಲ್ಲಿ.
ನಾವು ಎಷ್ಟೇ ಕೇರ್ಫುಲ್ ಆಗಿದ್ದರೂ ಈ ಸ್ನೋ ಮೌಂಟೇನ್ ಏನಾದರೂ ಟ್ರೆಕ್ ಮಾಡೋಕೆ ಹೋಗ್ತೀವಿ ಅಂದರೆ ನಿಜವಾಗ್ಲೂ ಬಿದ್ದೇ ಬೀಳ್ತೀವಿ. ಅಷ್ಟು ಸ್ಲೋಪ್ ಇರುತ್ತೆ ಮತ್ತು ಸ್ಲಿಪ್ಪರ್ ಇರುತ್ತೆ, ತುಂಬಾ ಕಷ್ಟ ಆಗುತ್ತೆ ಇದು ಏನಂತಾರೆ ಟ್ರೆಕ್ಕಿಂಗು. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಇಷ್ಟೊಂದು ಭಯಾನಕವಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವೇನೋ ಹತ್ಕೊಂಡು ಹೊರ್ಟೋದ್ವಿ, ಸುತ್ತ ನೋಡ್ತೀವಿ ಯಾರೂ ಇಲ್ಲ ಏನೂ ಇಲ್ಲ. ಅಂದರೆ ನನಗೆ ಭಯ ಆಗ್ತಾಯಿತ್ತು, ಎಲ್ಲಿ ಆ ವೈಟ್ ಬಿಯರ್ಸ್ ಬಂದುಬಿಡುತ್ತೋ, ಎಲ್ಲಿ ಹಾವು ಗೀವು ಏನಾದ್ರು ಬಂದ್ಬಿಡುತ್ತೋ ಅಂತ ಫುಲ್ ಭಯ ಆಗ್ತಿತ್ತು.
ಇನ್ನು ಎಷ್ಟು ದೂರ ಹೋಗ್ಬೇಕು babe? I don't understand.
ಅಲ್ಲೊಬ್ಬ ಕುತ್ಕೊಂಡಿದ್ದಾನೆ, ಅದೇ ಅನ್ಸುತ್ತೆ.
Follow me.
ಇವಾಗ ಇಲ್ಲಿ ಮೇಲೆ ಹತ್ತಬೇಕು, ಇಲ್ಲಿ ಮೇಲೆ ಹತ್ತು. ಎಲ್ರು ಹೆಂಗೆ ಹತ್ತಿದಾರೆ ನೋಡು.
ಫೈನಲಿ ಸ್ವಲ್ಪ ದೂರ ಬಂದಿದ್ದೀವಿ. ಇಲ್ಲಿ ನೋಡಿ, ನಮ್ಮ ಹಿಂದೆ ಫುಲ್ ಐಸ್ ಇದೆ. ಈ ಮೆಟ್ಲು ಹೆಂಗೆ ಹತ್ಕೊಂಡು ಹೋಗೋದು ನಂಗಂತೂ ಗೊತ್ತಿಲ್ಲ ಯಪ್ಪ. ಆಲ್ರೆಡಿ ಕೈಯೆಲ್ಲ ಗಾಯ ಆಗಿದೆ. I don't know, ನೋಡೋಣ ಹೆಂಗಾಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿಂದ ವ್ಯೂ ಹೆಂಗೆ ಕಾಣಿಸುತ್ತೆ ಅಂತ. ನೋಡಿ, ನಮ್ಮ ಕಣ್ಣಿಗೆ ಕಾಣುತ್ತಿರೋ ವ್ಯೂ ಇದು. ನೋಡಿ ಇಲ್ಲಿಂದ ಲೇಕು, ಅದಾದಮೇಲೆ ಫುಲ್ಲು ಸ್ನೋವಿಂದ ಕವರ್ ಆಗಿಬಿಟ್ಟಿದೆ. ಭಾಳ ಅಂದರೆ ಭಾಳ ಚಳಿ ಇದೆ. ನೋಡಿ ಹೆಂಗಿದೆ ಅಂತ ನಮ್ಮ ಸುತ್ತ ಇದೆ. ಸೊ ಇವಾಗ ಇಲ್ಲಿದೆ ನೋಡಿ ಬ್ರಿಡ್ಜು. ಸೊ ಇಲ್ಲಿಂದ ಹೋಗ್ಬೇಕು ವಾಟರ್ಫಾಲ್ಸ್ ನೋಡಬೇಕಂದ್ರೆ. ಇಲ್ಲಿಂದ ಹೋದರೆ ನಿಮಗೆ ಕಾಣಿಸುತ್ತೆ ನೋಡಿ ವಾಟರ್ಫಾಲ್. ಇಲ್ಲಿ ನೋಡಿ, ಇದು ಎಡ್ಜಲ್ಲಿ ಹೆಂಗೆ ನಿಂತಿದ್ದಾನಂತ. ಇಲ್ಲಿ ಇಲ್ಲೇ ಇದೆ ನೋಡಿ waterfalls. Chetan, come down, come down, I said come down Chets. ಏನು ಭಯಾನಕವಾಗಿದೆ ಗುರು, ಫುಲ್ ಎತ್ತ ನೋಡಿದರು. ಕಷ್ಟ ಆಗುತ್ತೆ ಇಲ್ಲಿ ಹೋಗೋಕ್ಕೆ, ಯಾಕಂದರೆ ನೋಡಿ ಐಸ್ ನೋಡ್ತಾ ಇರ್ಬೋದು, ಫುಲ್ಲು ಜಾರುತ್ತೆ. ಸೊ ಸ್ಟೋನ್ ಹುಡ್ಕೊಂಡು ಕಷ್ಟ ಪಟ್ಕೊಂಡು ಹೋಗ್ಬೇಕು ಇವಾಗ. ಓ ಮೈ ಗಾಡ್, ಬಟ್ ತುಂಬ ಅಡ್ವೆಂಚರಸ್ ಆಗಿದೆ. ನ್ಯೂ ಇಯರ್ ಈ ಥರ ಸ್ಟಾರ್ಟ್ ಆಗೋದು ಅಂದ್ಕೊಂಡಿರಲಿಲ್ಲ. ಅಲ್ವಡಿ
ಮುದುಕಿ ಥರ ನಡಿಬೇಡ, ಫಾಸ್ಟಾಗಿ ನಡಿ, ಕೂಲಾಗಿ.
ಹೀಗೆ ಕಂಪ್ಯೂಟರ್ಗಳು ವಾಲ್ಪೇಪರಲ್ಲಿ ಅಥವಾ ಯಾರ್ದಾದ್ರು ಮನೆಗೆ ಹೋದಾಗ ಇಲ್ಲ ನಮ್ಮ ಮನೆಗಳಲ್ಲೇ ಎಷ್ಟೊಂದು ಸಲ ನೋಡಿದ್ದೆ, ಹಿಮಗಳ ಮಧ್ಯೆ ಹರಿತಾ ಇರೋ ನೀರ್ದು ವಾಲ್ಪೇಪರ್ಸ್ಗಳು ಗೋಡೆ ಮೇಲೆ ಹಾಕಿರೋದನ್ನ ನೋಡ್ತಾ ಇದ್ದೆ. ಸೊ ಆಗೆಲ್ಲ ಅನ್ನಿಸ್ತಾ ಇತ್ತು, ಏ ಈ ಥರ ಜಾಗನೂ ಇರುತ್ತಾ ಅಂತ. ಬಟ್ ಅಂದ್ಕೊಂಡಿರಲಿಲ್ಲ ನಾನು ಈ ಥರ ಜಾಗನ ನನ್ನ ಕಣ್ಣಾರೆ ನೋಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಚೆನ್ನಾಗಿತ್ತು. ಆ್ಯಕ್ಚುಲಿ ಫೋಟೋದಲ್ಲಿ ನೋಡೋದಕ್ಕೆ ಅಷ್ಟು ಖುಷಿ ಆಗಲ್ಲ, ಬಟ್ ಆ ಚಳಿನ ಅನುಭವಿಸ್ತಾ ಅದ್ರ ಸುತ್ತ ಇರೋ ಗಾಳಿ, ಅದ್ರ ಜೊತೆಗೆ ಬರ್ತಾ ಇರೋ ಸೌಂಡು, ಇದನ್ನೆಲ್ಲ ಕೇಳ್ಕೊತಾ ಅದು ಪ್ಲೇಸ್ ನೋಡೋದಿದೆಯಲ್ಲ, ಆ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಈ ವಾಟರ್ ಫಾಲ್ಸ್ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ವಾಟರ್ ಬರ್ತಾ ಇದ್ದಾಗೆ ಆ ಹಿಮಗಳ ಮಧ್ಯೆ ಫ್ರೀಸ್ ಆಗಿ ಹೋಗ್ತಾಯಿತ್ತು, ಐಸಾಗಿ ಕನ್ವರ್ಟ್ ಆಗ್ತಾಯಿತ್ತು ಅದು. ಸೊ ಅದು ನೋಡೋದಕ್ಕೆ ಖುಷಿ ಆಗ್ತಿತ್ತು, ಸಖತ್ತಾಗಿತ್ತು. ಇದೊಂಥರ ಲೈಫಲ್ಲೇ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಬಟ್ ಮತ್ತೆ ಟ್ರೈ ಮಾಡೋಕ್ಕಂತೂ ಇಷ್ಟ ಇಲ್ಲ, ಯಾಕಂದರೆ ಆ ಕೋಲ್ಡಲ್ಲಿ ಆ ಹಿಮಗಳ ಮಧ್ಯೆ ಜಾರ್ತಾ ಬೀಳ್ತಾ ಏಳ್ತಾ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಜಾಗ ಚೆನ್ನಾಗಿದ್ದಿದ್ರಿಂದ ನಾನು ತುಂಬ ರೀಲ್ಸ್ಗಳನ್ನ ಮಾಡಿದ್ದೀನಿ. ಸೊ ನಿಮ್ಗೇನಾದ್ರು ನನ್ನ ರೀಲ್ಸ್ನ ನೋಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ನನ್ನ INSTAGRAM ಐಡಿನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ನೋಡಿ, ಅಲ್ಲಿ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಮಾತ್ರ ಫಾಲೋ ಮಾಡಿ ಅಂತ ಹೇಳ್ತು. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಂತ ಭಾವಿಸ್ತಾ ಇದ್ದೀನಿ. ಸೊ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಿತ್ತಂತ ತಿಳಿಸಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮಗೇನಾದರೂ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಬೇಕಂತ ಅನ್ಸಿದ್ರೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.